ಹಾಯ್ ಹಲೋ ನಮಸ್ಕಾರ friends, welcome back to Techno Kannada YouTube channel. ನಾನು ಸುನಿಲ್. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೇ ಕಂತಿನ ಬಗ್ಗೆ ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಟ್ವೀಟನ್ನು ಮಾಡಿದ್ದಾರೆ. ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಜೊತೆಗೆ ಹನ್ನೊಂದನೇ ಕಂತನ್ನು ಯಾರಿಗೆಲ್ಲ ಬಂದಿಲ್ಲ ಮತ್ತು ಯಾಕೆ ಬಂದಿಲ್ಲ ಅನ್ನುವಂಥ ಮಾಹಿತಿಯನ್ನು ಕೊಡ್ತೀನಿ. ಜೊತೆಗೆ ಈ ಗೃಹಲಕ್ಷ್ಮಿ ಯೋಜನೆ ನಿಜವಾಗಿಯೂ ಮಹಿಳೆಯರಿಗೆ ಬೆನಿಫಿಷಿಯಲ್ ಆಗಿದೆಯಾ, ಲಾಭದಾಯಕ ಆಗಿದೆಯಾ? ಯಾಕಂದರೆ ಈಗಾಗಲೇ ವಿಪಕ್ಷಗಳು ಈ ಗೃಹಲಕ್ಷ್ಮಿ ಯೋಜನೆಯಿಂದ ಯಾರಿಗೂ ಲಾಭ ಇಲ್ಲ, ಗೃಹಲಕ್ಷ್ಮಿ ಯೋಜನೆ ಸುಮ್ಮನೆ ಹಣ ಪೋಲು, ಮಹಿಳೆಯರನ್ನು ತಪ್ಪು ದಾರಿಗೆ ಎಳ್ಕೊಂಡು ಹೋಗೋಕ್ಕೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಹಿಳೆಯರನ್ನು ತಪ್ಪು ದಾರಿಗೆ ಎಳ್ಕೊಂಡು ಹೋಗ್ತಾ ಇದೆ ಅನ್ನುವಂಥ ಆರೋಪವನ್ನು ಸರ್ಕಾರದ ಮೇಲೆ, ರಾಜ್ಯ ಸರ್ಕಾರದ ಮೇಲೆ ಹೊರಿಸಿತ್ತು. ಸೊ ಅದಕ್ಕೆ ಪೂರಕವಾಗಿ ಈಗ ಮಹಿಳೆಯರು ಸಹ ನ್ಯೂಸ್ ಚಾನೆಲ್ಗಳ ಮುಂದೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತನಾಡಿದ್ದಾರೆ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಗೃಹಲಕ್ಷ್ಮಿ ಯೋಜನೆ ಹನ್ನೆರಡನೇ ಕಂತಿನ ಬಗ್ಗೆ ಮಾತಾಡೋ ಮೊದಲು ಹನ್ನೊಂದನೇ ಕಂತಿನ ಬಗ್ಗೆ ಮಾತಾಡಬೇಡೋಣ. ಯಾಕಂದರೆ ನನಗೆ ಹನ್ನೆರಡನೇ ಕಂತಿನ ಬಗ್ಗೆ ಏನು ವಿಷಯ ಅಂತ ಹೇಳಿಬಿಟ್ರೆ ಇನ್ನು ಹನ್ನೊಂದನೇ ಕಂತೆ ಬಂದಿಲ್ಲ, ನೀವು ಹನ್ನೆರಡನೇ ಕಂತಿನ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ರಲ್ಲ ಅಂತ ಕಮೆಂಟ್ ಮಾಡ್ತೀರಾ. ಅದ್ರ ಬದಲಿಗೆ ಈಗ ಹನ್ನೊಂದನೇ ಕಂತಿನ ಬಗ್ಗೆನೇ ಮಾತಾಡೋಣ. ಹನ್ನೊಂದನೇ ಕಂತು ಅಂದರೆ ನಿಧಾನವಾಗಿ ಹಾಕ್ತಾ ಇದ್ದಾರೆ. ಈ ಮೊದಲು ಟ್ರಯಲ್ ಆಗಿ ಏನು ಮಾಡ್ತಾಯಿದ್ರು, ಒಂದು ಲಕ್ಷ ಜನಕ್ಕೆ ಹಾಕ್ತಾಯಿದ್ರು, ಆಮೇಲೆ ಐದು ಲಕ್ಷ, ಹತ್ತು ಲಕ್ಷ, ಈ ಥರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಾ ಇತ್ತು. ಆದರೆ ಏನು ಸಮಸ್ಯೆ, ಟೆಕ್ನಿಕಲ್ ಸಮಸ್ಯೆ ಅಂತಿದ್ದಾರೆ, ಅದು ಏನು ಸಮಸ್ಯೆ ಅಂತ ಗೊತ್ತಿಲ್ಲ. ನಿಧಾನವಾಗಿ ಹಣ ಹಾಕ್ತಾ ಇದ್ದಾರೆ. ಈಗ ಸುಮಾರು ಒಂದು ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಜನಕ್ಕೇನೋ ಹಣ ಹೋಗಿರ್ಬೋದು ಅನಿಸುತ್ತೆ. ಸೊ ನಮ್ಮಮ್ಮನಿಗೂ ಸಹ ಈ ಗೃಹಲಕ್ಷ್ಮಿ ಹಣ ಬಂದಿಲ್ಲ. ಸೊ ಹನ್ನೊಂದನೇ ಕಂತಿನ ಬಗ್ಗೆ ಆದರೆ ಯಾವುದು ಬರುತ್ತೆ, ಸ್ವಲ್ಪ ಸ್ಲೋ ಆಗ್ಬೋದು, ಸ್ವಲ್ಪ ಲೇಟ್ ಆಗ್ಬೋದು ಈ ಪ್ರೊಸೆಸಿಂಗ್, ಅಂದರೆ ಸ್ವಲ್ಪ ಲೇಟ್ ಆಗ್ಬೋದು ಹಣ ನಿಮ್ಮ ಅಕೌಂಟಿಗೆ ಬರೋದು. ಆದರೆ ಖಂಡಿತವಾಗಿಯೂ ಹನ್ನೊಂದನೇ ಕಂತಿನ ಹಣ ನಿಮ್ಮ ಅಕೌಂಟಿಗೆ, ನಿಮ್ಮ ಖಾತೆಗೆ ಬರುತ್ತೆ. ಇನ್ನು ಹನ್ನೆರಡನೇ ಕಂತಿನ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಟ್ವೀಟನ್ನು ಮಾಡಿದ್ದಾರೆ. ಅದೇನಪ್ಪ ಅಂದರೆ, ಹನ್ನೆರಡನೇ ಕಂತಿನಿಂದ ಪ್ರತಿ ತಿಂಗಳ, ಅಂದರೆ ಇನ್ನು ನೆಕ್ಸ್ಟ್ ಹನ್ನೆರಡನೇ ಕಂತಿನಿಂದ ತಿಂಗಳು ತಿಂಗಳು ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತಾರನೇ ತಾರೀಕಿನ ಒಳಗಾಗಿ ಏನು ಫಲಾನುಭವಿಗಳಿದ್ದಾರೆ, ಒಂದು ಲಕ್ಷ ಇಪ್ಪತ್ತು ಸಾವಿರ ಜನ, ಸರಿ ಒಂದು ಕೋಟಿ ಒಂದು ಏನು ಫಲಾನುಭವಿಗಳಿದ್ದಾರೆ, ಒಂದು ಕೋಟಿ ಇಪ್ಪತ್ತು ಲಕ್ಷ ಜನ, ಆ ಆ ಎಲ್ರಿಗೂ ಸಹ ಕೇವಲ ಐದು ದಿನದಲ್ಲಿ ಹಣ ಜಮಾನ ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಟ್ವೀಟ್ ಮೂಲಕ ಅವರು ತಿಳಿಸಿರುವಂಥದ್ದು. ಈ ಹತ್ತು ತಿಂಗಳಲ್ಲಿ ಹತ್ತು ಕಂತಿನ ಹಣ ಬಂದಿದೆ. ಈ ಹತ್ತು ತಿಂಗಳಲ್ಲಿ ಇದುವರೆಗೂ ಸಹ ಆ ಥರ ಮಾಡ್ಲಿಕ್ಕೆ ಆಗಿಲ್ಲ ಸರ್ಕಾರಕ್ಕೆ. ಯಾಕಂದರೆ ತುಂಬ ಸಮಸ್ಯೆಗಳು ಏನೋ ಬರ್ತಾ ಇತ್ತು. ಸೊ ದಿನಕ್ಕೆ ಒಂದು ಲಕ್ಷ, ಎರಡು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ ಈ ಥರ ಆಗಿ ತಿಂಗಳಾನ್ಗಟ್ಟಲೆ ಈ ಒಂದು ಕಂತಿನ ಹಣ ಬರೋಕ್ಕೆ ಈ ಪ್ರೊಸೆಸಿಂಗ್ ಆಗ್ತಾ ಇತ್ತು. ಈಗ ಸಡನ್ನಾಗಿ ಹನ್ನೆರಡನೇ ಕಂತಿನಿಂದ ಕೇವಲ ಐದು ದಿನದಲ್ಲಿ ಹಣವನ್ನು ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ ಥರ ಯಾವ ಥರ ಯಾವ ಮ್ಯಾಜಿಕ್ನ ಕಂಡು ಹಿಡಿದಿದ್ದಾರೆ ಗೊತ್ತಿಲ್ಲ, ಸರ್ಕಾರ ಯಾವ ಒಂದು ಉಪಾಯ ಕಂಡು ಹಿಡಿದಿದೆ ಗೊತ್ತಿಲ್ಲ, ಯಾವ ಥರ ಮ್ಯಾಜಿಕ್ ಮಾಡುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಕಾದ್ ನೋಡಬೇಕು ಮುಂದಿನ ಕಂತು ಅಂದರೆ ಹನ್ನೆರಡನೇ ಕಂತಿಂದ ಈ ಥರ ಒಂದು ಆದರೂ ತುಂಬ ಒಳ್ಳೆಯದು. ಯಾಕಂದರೆ ಜನರಿಗೆ ಕಾಯ್ಬೇಕಂತ ಇರೋದಿಲ್ಲ. ಮತ್ತು ಕೆಲವ್ರಿಗೆ ತುಂಬ ಎಮರ್ಜೆನ್ಸಿ ಇರುತ್ತೆ, ಹಣಕ್ಕೋಸ್ಕರ ಈ ಈ ಒಂದು ಹಣಕ್ಕೋಸ್ಕರನೇ ಕಾಯ್ತಾ ಇರ್ತಾರೆ, ಸರ್ಕಾರದಿಂದ ಹಣ ಯಾವಾಗ ಬರುತ್ತೆ ಹಣ ಯಾವಾಗ ಬರುತ್ತೆ, ಲೇಟ್ ಆದಾಗ ಅವರಿಗೂ ಸಮಸ್ಯೆಗಳಾಗುತ್ತೆ. ಸೊ ಈ ಥರ ಒಂದು ಕರೆಕ್ಟಾದ ಒಂದು ಡೇಟನ್ನು ಸರ್ಕಾರ ಕೊಟ್ಟರೆ, ಇಷ್ಟು ದಿನದಿಂದ ಇಷ್ಟು ದಿನದೊಳಗೆ ಬರುತ್ತೆ ಅನ್ನುವಂಥ ಒಂದು ಮಾಹಿತಿ ಕೊಟ್ಟರೆ, ಸ್ವಲ್ಪ ಮೊದಲು ಕೊಡ್ತಾ ಇದ್ರು ನಿಮಗೆ ಹದಿನೈದು ಹದಿನೈದು ದಿನದೊಳಗೆ ಬರುತ್ತೆ, ಈ ತಿಂಗಳು ಈ ಈ ತಾರೀಕಿನ ಈ ತಾರೀಕಿನೊಳಗೆ ಬರುತ್ತೆ ಅಂತಲೇ ಹೇಳ್ತಾ ಇದ್ರು. ಆದರೆ ಅದು ಸ್ವಲ್ಪ ಈಗ ಕಡಿಮೆ ಮಾಡಿದ್ದಾರೆ. ಸೊ ಐದು ದಿನಗಳ ಒಳಗೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಫಲಾನುಭವಿಗಳು ಏನಿದ್ದಾರೆ ಅವರಿಗೆ ಹಣವನ್ನು ಹಾಕ್ತೀವಿ ಅಂತ ಈ ಮೂಲಕ ಲಕ್ಷ್ಮೀ ಹೆಬ್ಬಾಳ್ಕರ್ ಟ್ವೀಟನ್ನು ಮಾಡಿರುವಂಥದ್ದು. ನೋಡೋಣ ಹನ್ನೆರಡನೇ ಕಂತಲ್ಲಿ ಏನಾಗುತ್ತೆ ಅಂತ. ಇನ್ನು Gruhalakshmi yojana ಮಹಿಳೆಯರಿಗೆ ಅನುಕೂಲ ಆಗ್ತಿಲ್ವಾ? ಕಾಂಗ್ರೆಸ್ ಸರ್ಕಾರದಿಂದ ಏನು ಐದು ಗ್ಯಾರಂಟಿ ಯೋಜನೆಗಳು ಬಂದಿದೆ, ಅದರಿಂದ ಮಹಿಳೆಯರಿಗೆ ಅನುಕೂಲ ಆಗ್ತಾ ಇಲ್ವಾ? ಯಾಕಂದ್ರೆ ಈಗಾಗಲೇ ವಿಪಕ್ಷಗಳು ಇದ್ರ ಬಗ್ಗೆ ತುಂಬಾ ಟೀಕೆಯನ್ನು ಮಾಡಿದ್ದಾವೆ. ಅದಕ್ಕೆ ಪೂರಕವಾಗಿ ಮಹಿಳೆಯರು ಸಹ ಒಂದು ನ್ಯೂಸ್ ಚಾನೆಲ್ಗಳ ಮುಂದೆ ಮಾತನ್ನು ಹೇಳ್ತಿರುವಂಥದ್ದು ಏನಪ್ಪಾ ಅಂದ್ರೆ, ನಮಗೆ Gruhalakshmi ಹಣ ಬೇಡ ಇತ್ತು, ಈ Gruhalakshmi ಅಥವಾ ಈ ಐದು ಯೋಜನೆಗಳನ್ನ ಸರ್ಕಾರ ಉಚಿತ ಐದು ಯೋಜನೆಗಳನ್ನ ಕೊಟ್ಟು ಈಗ ನಮ್ಮ ಮೇಲೇನೆ ಅದರ ಭಾರನ ಹೊರಿಸ್ತಾ ಇದೆ, ಪೆಟ್ರೋಲ್ ರೇಟ್ ಜಾಸ್ತಿ ಮಾಡ್ತಾ ಇದೆ, ಟಿಕೆಟ್ ಪ್ರೈಸ್ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಹಾಲಿನ ರೇಟ್ ಜಾಸ್ತಿ ಮಾಡ್ತಾ ಇದ್ದಾರೆ ಮಾಡಿದ್ದಾರೆ, ಈ ಹಾಲಿನ ರೇಟ್ ಏನಿದೆ ಅದು ಜಾಸ್ತಿ ಮಾಡಿದ್ದಾರೆ, ಹೀಗೆ ನಮ್ಮ ಮೇಲೇನೆ ಅವ್ರು ಹೊರೆ ಹಾಕ್ತಾ ಇದ್ದಾರೆ. ಅದ್ರ ಬದಲಿಗೆ ನಮಗೆ ಗೃಹ ಈ ಏನು ಐದು ಗ್ಯಾರಂಟಿ ಯೋಜನೆ ಕೊಟ್ಟು ಅದನ್ನು ಕ್ಯಾನ್ಸಲ್ ಮಾಡಲಿ, ನಮಗೆ ಇದರಿಂದ ಯಾವುದೇ ಲಾಭ ಇಲ್ಲ. ಸೊ ನಮಗೆ ಫ್ರೀಯಾಗಿ ಹಣ ಕೊಟ್ಟು ನಮ್ಮಿಂದನೇ ಕಿತ್ಕೊಳ್ಳೋದ್ರೆ ನಮಗೆ ಈ ಯೋಜನೆ ಯಾಕೆ ಬೇಕು ಅನ್ನುವಂಥ ಮಾಹಿ ಮಾತನ್ನು ಸಹ ಇಲ್ಲಿ ಮಹಿಳೆಯರು ಹೇಳ್ತಿರುವಂಥದ್ದು. ಈ ರೀತಿ ಮಾತುಗಳು ನನಗೂ ಈಗ ನಮ್ಮ ಈ ಊರಲ್ಲೇ ಕೆಲವರು ಹೇಳ್ತಾ ಇರುವಂಥದ್ದು ಏನಪ್ಪ ಅಂದರೆ, ಈಗ ಇತ್ತೀಚೆಗೆ ಏನು ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬಂದಿರಲಿಲ್ಲ, ಅಂದರೆ ಲೋಕಸಭೆ ಎಲೆಕ್ಷನಲ್ಲಿ, ಆ ಟೈಮಲ್ಲಿ ಒಂದು ಮಾತಿತ್ತು, ಕಾಂಗ್ರೆಸ್ ಸರ್ಕಾರ ಈ ಯೋಜನೆಗಳನ್ನೆಲ್ಲ ಸ್ಟಾಪ್ ಮಾಡುತ್ತೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇತ್ತು. ಅದ್ರ ಬಗ್ಗೆ ಈ ಮಹಿಳೆಯರು ಏನು ಹೇಳ್ತಾ ಇದ್ರಪ್ಪ ಅಂದರೆ ನಮ್ಮೂರಲ್ಲಿ, ಸೊ ಅವ್ರು ಎರಡು ಸಾವಿರ ಕ್ಯಾನ್ಸಲ್ ಎರಡು ಸಾವಿರ ಬರಲಿಲ್ಲ ಅಂದರೆ ಪರವಾಗಿಲ್ಲ, ಅವ್ರದ್ದು ಎರಡು ಸಾವಿರದಿಂದ ನಾವು ಇಷ್ಟು ವರ್ಷ ಬದುಕ್ತಾ ಇದ್ವಾ, ಎರಡು ಸಾವಿರ ಇರಲಿ ನಾವು ಇಷ್ಟು ವರ್ಷದಿಂದ ಬದುಕ್ತಾ ಇರಲಿಲ್ವ ಅನ್ನುವಂಥ ಮಾತು ಕೂಡ ಇಲ್ಲಿ ಮಹಿಳೆಯರಿಂದ ಕೇಳಿ ಬರ್ತಾ ಇತ್ತು. ಸೊ ಈಗ Gruhalakshmi ಯೋಜನೆಯಿಂದ ಯಾರಿಗೂ ಯಾವ ಮಹಿಳೆಯರಿಗೂ ಸಹ ಲಾಭ ಆಗ್ತಾ ಇಲ್ವಾ, ಪ್ರಯೋಜನ ಆಗ್ತಾ ಇಲ್ವಾ ಅನ್ನುವಂಥ ಬಗ್ಗೆ ಮಾಹಿತಿನ ನೋಡೋಣ ಏನಂತ. ಯಾಕೆಂದರೆ ಈಗ ಈಗ ಉದಾಹರಣೆಗೆ ನಮ್ಮ ಬೇರೆಯವ್ರ ವಿಷಯ ಬಿಡಿ, ನಮ್ಮ ಮನೆಯಲ್ಲೇ ತೆಗೆದುಕೊಳ್ಳೋಣ. ನಮ್ಮ ಅಮ್ಮನಿಗೆ ಶುಗರ್ ಟ್ಯಾಬ್ಲೆಟ್ಗಳನ್ನ ತರಿಸ್ಕೊಳ್ಳೋದಕ್ಕೆ ಹಣದ ಅವಶ್ಯಕತೆ ಇರುತ್ತೆ. ಅವ್ರು ಯಾವಾಗಲೂ ನನ್ನ ಹತ್ರ ಕೇಳ್ತಾ ಇದ್ರು ಅಥವಾ ನಮ್ಮ ಅಣ್ಣನ ಹತ್ರ ಫೋನ್ ಮಾಡಿ ಕೇಳೋದು. ಸೊ ನಮ್ಮ ಹತ್ರ ಹಣ ಇದ್ದಾಗ ನಾವು ಕೊಡ್ಬೋದಿತ್ತು, ಇಲ್ಲ ಅಂದಾಗ ನಮಗೂ ಕಷ್ಟ ಆಗ್ತಾ ಇತ್ತು. ಆದರೆ ಈಗ ಈ Gruhalakshmi yojana ಬಂದಾಗಿಂದ ಅವರು ಸ್ವಾವಲಂಬಿ ಆಗಿದ್ದಾರೆ. ಅವ್ರಿಗೆ ಏನು ಹಣ ಬರ್ತದೆ ಅದರಿಂದ ಅವ್ರು ಟ್ಯಾಬ್ಲೆಟ್ ತರಿಸ್ಕೋತಾರೆ, ಅವ್ರಿಗೆ ಮೊಬೈಲ್ ರೀಚಾರ್ಜ್ ಮಾಡ್ಕೊಳ್ತಾರೆ, ಟಿ ವಿ ರೀಚಾರ್ಜ್ ಕೂಡ ಮಾಡ್ಕೊಳ್ತಾರೆ. ಹೀಗೆ ಅವ್ರಿಗೆ ಏನು ಬೇಕೋ ಅದನ್ನು ಅವರು ಆ ಹಣದಿಂದ ತಗೊಂಡು ಬರ್ತಾರೆ. ಇದೇ ಥರ ನಾನು ನ್ಯೂಸಲ್ಲಿ ನೋಡಿದ ಪ್ರಕಾರ ಒಂದು ಹೆಂಗಸು, ಒಂದು ಮಹಿಳೆ ಏನಿದ್ದಾರೆ ಅವರು ಮೊಬೈಲನ್ನು ತಗೊಂಡಿದ್ದಾರೆ. ಒಂದು ಒಂದಷ್ಟು ತಿಂಗಳ ಹಣವನ್ನು ಒಟ್ಟು ಮಾಡಿ ಒಂದು ಹೊಸ ಫೋನನ್ನು ತಗೊಂಡಿದ್ದಾರೆ. ಮತ್ತು ಈ ಒಂದು ನಾನು ನ್ಯೂಸ್ ಆರ್ಟಿಕಲಲ್ಲಿ ನೋಡಿದೆ, ಆ ಆರ್ಟಿಕಲ್ನ ನಾನು ಇಲ್ಲಿ ಸೈಡಲ್ಲಿ ಸ್ಕ್ರೀನಲ್ಲಿ ಹಾಕ್ತೀನಿ. ಸೊ ಅವರು ಸಕ್ಕುಬಾಯಿ ಈರಣ್ಣ ಅಂತ ಬೆಳಗಾವಿಯ ರಾಮದುರ್ಗದವರು, ಬೆಳಗಾವಿಯ ರಾಮದುರ್ಗದ ಮನಿಹಾಳ, ಅಂದರೆ ರಾಮದುರ್ಗದ ಮನಿಹಾಳ ಗ್ರಾಮದವರು ಅವರು. ಸೊ ಅವರು ಕರದಿನ ನೇಕಾರ, ಅವ್ರ ಹಸ್ಬೆಂಡ್ ಏನಿದ್ದಾರೆ ಅವರು ಕರದಿನ ನೇಕಾರ ಕೆಲಸ ಮಾಡ್ತಾಯಿದ್ರು. ಸೊ ಅವರ ವೈಫಿಗೆ, ಅದೇ ಸಕ್ಕುಬಾಯಿ ಈರಣ್ಣ ಅಂತ ಏನಿದ್ದಾರೆ, ಅವರ ವೈಫಿಗೆ ಬಲಗಣ್ಣಲ್ಲಿ ಪೊರೆ ಬಂದಿತ್ತು. ತುಂಬ ಟೈಮಿಂದ ಆಪ್ರೇಷನ್ ಮಾಡ ಮಾಡಿಸ್ಬೇಕು ಅಂದ್ಕೊಳ್ತಿದ್ರು, ಆದರೆ ಹಣದ ಸಮಸ್ಯೆ ಇತ್ತು, ಆಪ್ರೇಷನ್ ಮಾಡಿಸ್ಕೊಳ್ಳೋಕ್ಕಾಗದೆ ಒದ್ದಾಡ್ತಾ ಇದ್ರು. ಆದರೆ ಈ Gruhalakshmi yojana ಬಂದಾಗಿಂದ ಅವರು ಹತ್ತು ತಿಂಗಳ ಹಣವನ್ನು ಏನು ಒಟ್ಟು ಮಾಡಿ ರಾಮದುರ್ಗದ ಹಾಸ್ಪಿಟ್ಲಲ್ಲಿ ಏನಿದ್ದಾರೆ, ರಾಮದುರ್ಗದ ಹಾಸ್ಪಿಟ್ಲಲ್ಲಿ ಅವರು ಆಪ್ರೇಷನ್ನ ಮಾಡ್ಕೊಂಡಿದ್ದಾರೆ. ಆಪ್ರೇಷನ್ ಸಕ್ಸಸ್ ಆಗಿದೆ. ಸೊ ಆಪ್ರೇಷನ್ ಅವರು ಮಾಡ್ಕೊಂಡಿದ್ದಾರೆ. ಸೊ ಅವರು ಆರ್ಟಿಕಲ್ ಮೂಲಕ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರಿಗೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಧನ್ಯವಾದ ಅಂತ ತಿಳಿಸಿದ್ದಾರೆ. ಈ ಒಂದು Gruhalakshmi ಅನ್ನೋ ಯೋಜನೆ ಬಂದ ಬಂದ ಮೇಲೇ ನಮ್ಮ ಒಂದು ನಮಗೊಂದು ಬಂದ್ ಬಂದ ಕಾರಣದಿಂದನೇ ನಮಗೆ ಈ ಆಪರೇಷನ್ ಮಾಡಿಸ್ಕೊಳ್ಳೋಕ್ಕಾಯ್ತು, ಇಲ್ಲಾಂದ್ರೆ ನಮ್ಮಿಂದ ಆಗ್ತಾ ಇರಲಿಲ್ಲ, ನಮಗೆ ಹಣ ಹೊಂದಿಸ್ಕೊಳ್ಳೋಕ್ಕೆ ಕಷ್ಟ ಆಗ್ತಾ ಇತ್ತು ಅನ್ನುವಂಥ ಮಾಹಿತಿಯನ್ನು ಹೇಳ್ತೀವಿ. ಇದೇ ರೀತಿ ತುಂಬ ಜನರಿಗೆ, ತುಂಬ ಬಡವರಿಗೆ ಇದರಿಂದ ಅನುಕೂಲ ಆಗಿದೆ. ಈಗ ಏನು ನಮಗೆ ಹಣದ ಅವಶ್ಯಕತೆ ಇಲ್ಲ, ನಮಗೆ ಬೇಡ ಆಯಿತು ಹಾಗೆ ಹೇಗೆ ಅಂತ ಏನು ಹೇಳ್ತಿದ್ರೆ ಅವ್ರಿಗೆ ನಿಜವಾಗ್ಲೂ ಹಣದ ಅವಶ್ಯಕತೆ ಇಲ್ಲ. ಅಂಥವ್ರೇ ಅಂಥವರು ಈ Gruhalakshmi ಯೋಜನೆಯನ್ನು ಕ್ಯಾನ್ಸಲ್ ಮಾಡ್ಕೊಳ್ಳಿ, ಆ ದುಡ್ಡು ಉಳೀತದೆ, ಅದು ಇನ್ನೊಬ್ರಿಗೆ ಯಾರಿಗಾದ್ರು ಅದರಿಂದ ಅನುಕೂಲ ಆಗುತ್ತೆ. ಅದ್ರ ಬದಲಿಗೆ ನಮಗೆ ಹಣ ಸಿಕ್ಕ ಹಣನೂ ಬೇಕು, ಈ ಥರ ಒಂದಷ್ಟು ಮಾತುಗಳು ಕೂಡ ಸರ್ಕಾರಕ್ಕೆ ಅವರು ಹೇಳ್ತಾರೆ. ಅಂದರೆ ಹಣನೂ ತಗೊಳ್ತಾರೆ, ಈ ಥರ ಒಂದಷ್ಟು ಮಾತುಗಳನ್ನು ಕೂಡ ಅವರು ಸರ್ಕಾರಕ್ಕೆ ಹೇಳ್ತಾ ಇದ್ದಾರೆ. ಸೊ ಇದು ಈ Gruhalakshmi yojana ಏನು ಜನರಿಗೆ ಲಾಭ ಆಗ್ತಾ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಒಂದಷ್ಟು ಉದಾಹರಣೆ ಜೊತೆಗೆ ನನ್ನ ಅನಿಸಿಕೆ, ನಿಮ್ಮ ಅನಿಸಿಕೆಗಳನ್ನು ನೀವು ಕಾಮೆಂಟ್ ಮಾಡಿ ತಿಳಿಸ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.